ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ.
ನಮಸ್ಕಾರ ವೀಕ್ಷಕರೇ, ಆ ಸ್ವತ್ತು ಈ ಸ್ವತ್ತು SERVER ಸುಸ್ತು ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ ಹೇಳ್ತಾರಲ್ಲ, ಟೆಕ್ನಾಲಜಿ ಎಷ್ಟು ಬೆಳೆದ್ರು ಕೂಡ ಕೈ ಬರಹ ಅದರಷ್ಟು ಒಳ್ಳೇದು ಯಾವುದೂ ಇಲ್ಲ ಅಂತ. ಬೇಗ ಏನಾದ್ರೂ ಕೆಲಸ ಆಗ್ತಾ ಇದ್ವು. ಇಲ್ಲಿ SERVER ಮೇಲೆ ಡಿಪೆಂಡ್ ಅಂದ್ರೆ ಮನುಷ್ಯ ಒಂದ್ ರೀತಿಯಿಂದ ರೋಬೋಟ್ ಆದಂಗೆ ಆಗ್ತಾ ಇದ್ದಾನೆ. SERVER ಮೇಲೆ ಎಷ್ಟು ಡಿಪೆಂಡ್ ಆಗ್ತಾ ಇದೀವಿ ಅಂತಂದ್ರೆ ಎಲ್ಲ ಚಂದ ಇದ್ರೆ ಬಹಳ ಚಂದ. ಈಗ ಸತತ ಒಂದು 10 ದಿವಸದಿಂದ SERVER ಯಾಕೋ ಡೌನ್ ಆಗಿದೆ. ಇದಕ್ಕೆ ಕಾರಣ ನಾವು ಕೇಳಲಿಕ್ಕೆ ಅಂತೇಳಿ ಹೋಗಿದ್ವಿ. ಜೊತೆಗೆ ಇಲ್ಲಿ ಅವ್ರು ಹೇಳ್ತಾರೆ, ಈಗೇನಿದೆ ತಂತ್ರಾಂಶ ಇದೆಲ್ಲ, ಇಲ್ಲಿ ವಿಶೇಷವಾಗಿ ಈ ಒಂದು ಪ್ಲೇಟನ್ನ 3 ಜನ ಕಸ್ಕೊಂಡು ತಿಂತಾ ಇದ್ದಾರೆ. ಅಂದ್ರೆ ಇದು ನಮ್ಮ ಸಮಸ್ಯೆ ಅಲ್ಲ, ಸಬ್ ರಿಜಿಸ್ಟ್ರಾರ್ ಆಫೀಸ್ ಸಮಸ್ಯೆ ಅಲ್ಲ ಸರ್ ಇದು. ಅವ್ರು ಹೇಳೋದು, ವಿಜಯಲಕ್ಷ್ಮಿ ಮೇಡಮ್ ಅವ್ರನ್ನ ಕೇಳಿದ್ರು, ಅವರು ಹೇಳಿದ್ರು. ಅವ್ರು ಏನ್ ಹೇಳ್ತಾರೆ ಸರ್, ಇಲ್ಲಿ ಈ ಗವರ್ನೆನ್ಸ್ ಅಂದ್ರೆ ಇಲ್ಲಿ ಹೇಳ್ತಾರಲ್ಲ ಆ ಗವರ್ನೆನ್ಸ್ ಈ ಗವರ್ನೆನ್ಸ್ ಅಲ್ಲ, ಇಲ್ಲಿ ಡಿಪೆಂಡೆನ್ಸಿ ಇರೋದೇ ಒಂದು ಸಿಸ್ಟಮ್ ಮೇಲೆ, ಕಂಪ್ಯೂಟರ್ ಮೇಲೆ ಅಥವಾ SERVER ಮೇಲೆ. ಒಂದು 100 kg ಭಾರ ಹೊರ್ಲಿಕ್ಕೆ ಇರೋ ಕೆಪಾಸಿಟಿ ಮೇಲೆ ಒಂದು 1000 kg ಹೊತ್ತರೆ ಹೆಂಗಾಗ್ತದೆ, ಡೌನ್ ಆಗ್ತದೆ. ಇಷ್ಟು ಟೆಕ್ನಾಲಜಿ ಅಂದ್ರೆ ತಯಾರಿ ಸರಿ ಇಲ್ಲ ನಮ್ದ್ರಲ್ಲಿ, ಜನರು ಗೋಳಾಡೋದೇ ಗೋಳಾಡೋದು. ಇಲ್ಲಿ ಇರ್ಫಾನ್ ಅವ್ರು ಏನು ಬಹಳ ಅದ್ಭುತವಾಗಿ ಮಾತಾಡಿದ್ದಾರೆ. ನೀವು ಹೋದ್ರೆ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಎಷ್ಟು ಬ್ಯುಸಿ ಇರ್ತದೆ, ಯಾವ ರೀತಿ ಇರಬೇಕು ನೀವು ನೋಡ್ಬೋದು. ಕಾರಣ ಇಲ್ಲಿ ಮಂದಿ ಹೊಡೆದಾಡ ಸಾಯ್ಬೇಕು, ಇದ್ದಕ್ಕಿದ್ದಂಗೆ ಡೌನ್ ಆಗ್ತದೆ ಸರ್ವರು. ನಂತರ ಕೆಲವೊಬ್ರು ಉಪಜೀವನ ಅದ್ರ ಮೇಲೆ ಇಟ್ಕೊಂಡಿರ್ತಾರೆ. ಇಲ್ಲಿ ವಿಶೇಷವಾಗಿ ಸರ್ಕಾರಿ ನೌಕರಿ ಇರಲ್ಲ, ಏನೋ ಒಂದು ಮಾಡಿ ಅಲ್ಲಿ ರಿಜಿಸ್ಟ್ರೇಷನ್ ಆದ್ರೆ ನಮಗೊಂದಿಷ್ಟು ದುಡ್ಡು ಬರುತ್ತೆ ಅಂತ ಹೇಳಿ ಕೆಲಸನ ಆಗ್ಲಿಲ್ಲ ಅಂತಂದ್ರೆ ಅವರ ಗತಿ ಏನು, ಅವ್ರಿಗೆ ಯಾರು ಕೊಡ್ತಾರೆ ದುಡ್ಡು? ಇಲ್ಲಿ ಇರ್ಫಾನ್ ಅವ್ರು ಹೇಳೋದು ಒಂದೇ, ಇಲ್ಲಿ ಅವರು ಹೆಲ್ಪ್ಲೆಸ್ ಆಗಿದ್ದಾರೆ, ಕೆಲವೊಬ್ರು ಕೇರ್ಲೆಸ್ ಆಗಿದ್ದಾರೆ ಅಂತ ಹೇಳಿ ಯಾರಿಗೆ ಹೇಳ್ತಾರೆ ನೀವು ಕೇಳ್ಬೋದು. ಇಲ್ಲಿ ತಂತ್ರಜ್ಞರು ಎತ್ತ ಹೋದ್ರು ಅಂತ ಕೇಳ್ಬೇಕು. ಯಾಕಂದ್ರೆ ಇಲ್ಲಿ ಟೆಕ್ನಾಲಜಿ ವಿಶೇಷವಾಗಿ ಅದಕ್ಕೋಸ್ಕರ ಒಂದು ಸಮಸ್ಯೆಗೆ ಒಂದು ಪರಿಹಾರ ಅಂತ ಬೇಕೇ ಬೇಕು. ಇಲ್ಲಂತಂದ್ರೆ ನೀವು ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಕೆಪಾಸಿಟಿ ಇಲ್ಲದವರು ಅಂತಾನೆ ಹೇಳ್ತದೆ ಬೇಡ.
ಇಲ್ಲಿ ಒಂದು ಸರ್ವರನ್ನ ಅಂದ್ರೆ ಈ 3 ಮಂದಿಗೆ ನೀವು ಹಂಚಿದಾಗ ಹೇಳ್ತಾರಲ್ಲ, ಈ ರೀತಿ ಆಗತ್ತೆ ಅಂತ ಹೇಳಿ 10 ನಿಮಿಷಕ್ಕೆ ಬರ್ತದೆ. ಪಾಪ ಅವ್ರು ಹೇಳ್ತಾರೆ, ಅವರು ಕೂಡ ಅದೇ ಕೂತಿರ್ತಾರೆ, ನಮಗೆ ಆಲ್ತು ರಿಜಿಸ್ಟ್ರೇಷನ್ ಅವು ಇವು ಆದ್ರೇನೆ ಇನ್ಕಮ್ ಅಂತ ಹೇಳಿ. ಇನ್ನ ಕಾರ್ಪೊರೇಷನ್ಗೆ ಹೋದ್ರೆ ಈ ಸ್ವತ್ತು 15-20 ಸಾವಿರ ರೂಪಾಯಿ, ಅಲ್ಲಿ ಅಂತೂ ಅಲ್ಲಿ ಚೀಲ ತುಂಬ್ಕೊಂಡು ಹೋಗೋ ಲೆಕ್ಕದಲ್ಲೇ ಇದೆ. ನಿಮಗೆ ಒಂದು ಸ್ಟಿಂಗ್ ಆಪರೇಷನ್ ಅಲ್ಲಿ ಇಷ್ಟರಲ್ಲೇ ತೋರಿಸ್ತೇನೆ ನಿಮ್ಗೆ. ಇಲ್ಲಿ SERVER ಡೌನು ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ, ಬಾಕಿ ಜನರ ಗತಿ ಏನು? ಹಂಗೆ ಜನರಿಗೆ ದಿನ ಒಂದ್ ರೀತಿಯಿಂದ ಹೋಳಿ ಹುಣ್ಣಿಮೆ, ಅರ್ಥ ಆಯ್ತಲ್ಲ? ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ನಾನು ಹೇಳ್ಬೇಕು ಅಂತಂದ್ರೆ ಹೊಯ್ಕೊಳೋದು ಅಂತ. ಯಾಕಂದ್ರೆ ಇಲ್ಲಿ ಕೆಲಸಗಳಾಗ್ತಾ ಇಲ್ಲ. ಇಲ್ಲಿ ಇದು ಒಂದ್ ರೀತಿಯಿಂದ ಸರ್ವರ್ದ ದೌರ್ಭಾಗ್ಯ. ಇಲ್ಲಿ ಕಾದು ಕಾದು ಒಂದ್ ರೀತಿಯಿಂದ ಸೋರುತ್ತಿಹುದು ಮನೆಯ ಮಾಳಿಗೆ. ಸೋರುತ್ತಿಹುದು ಅಂತಂದ್ರೆ ಯಾವುದು ಸಿಸ್ಟಮ್ ಸರಿ ಇಲ್ಲ. ಈ ರೀತಿ ಯಾಕೆ ಆಗ್ತಾ ಇದೆ ಅದನ್ನ ಇರ್ಫಾನ್ ಅವ್ರನ್ನ ಕೇಳೋಣ. ಹಾಗೆ ಇಲ್ಲಿ ಇಸ್ಕೊಳೋದು ತಗೊಳೋದು ಅದು ಒಂದ್ ಸೈಡ್ ಇರೋಣಂತೆ, ಸರಿ ಇದ್ರೇನೆ ಅವ್ರಿಗೂ ಇನ್ಕಮ್ ಇವ್ರಿಗೆ ಇನ್ಕಮ್ ಅಂತ ಹೇಳಿದ್ರು. ಕೃಷ್ಣ ಬೈರೇಗೌಡರ ಬಗ್ಗೆ, ಕಂದಾಯ ಸಚಿವರ ಬಗ್ಗೆ ಒಂದು ಮಾತು ಹೇಳ್ತೇನೆ. ಬಹಳ ಅದ್ಭುತವಾದ ವ್ಯಕ್ತಿ. ಪಾರ್ಟಿ ಅವುಗಳನ್ನೆಲ್ಲ ತೆಗೆದ್ರಿ, ಇಂಡಿವಿಜುವಲ್ ಆಗಿ is a wonderful person. ಎಲ್ಲ ಕಡೆ ಓಡಾಡ್ತಾರೆ, ಡೌನ್ ಟು ಅರ್ತ್. ಒಂದು ಮಾತು ಅವ್ರು ಹೇಳಿದ್ದು ನನಗೆ ಇಷ್ಟ ಆಯ್ತು ಕೂಡ, ಹಾಗೆ ಬೇಸರ ಕೂಡ ಆಯ್ತು. ನನಗೆ ಮರ್ಯಾದೆ ಕೊಡ್ಲಿದ್ರು ಪರವಾಗಿಲ್ಲ, ಬಡವರ ಕೆಲಸಗಳನ್ನ ಮಾಡಿಕೊಡಿ. ಬಂದಾಗ ಸರ್ ನಮಸ್ಕಾರ ಅಂತ ನೀವು ಹೊಡಿಲಿದ್ರು ಪರವಾಗಿಲ್ಲ. ಒಂದು ಚಿತ್ರಣವನ್ನ ನಿಮಗೆ ತೋರಿಸ್ತೇನೆ. ಸರ್ಪ್ರೈಸ್ ಆಗಿ ಅವ್ರು ಯಾವ ರೀತಿ ವಿಸಿಟ್ ಮಾಡಿದ್ರು ಅವಾಗ ಗರುಡ ಕೂಡ ನಿಮಗೆ ತೋರಿಸಿತ್ತು, ನೀವು ನೋಡ್ಬೋದು. ಒಂದು ಸಣ್ಣ ಝಲಕ್ ನೀವು ನೋಡ್ಬೋದು. ಇಲ್ಲಿ ಇವನ್ನೆಲ್ಲ ತೋರಿಸ್ತಾ ಈ ಸಿಸ್ಟಮ್ ಸರಿ ಹೋಗೋದು ಯಾವಾಗ? ಪಾಪ ಅವರೊಬ್ಬರೇ ಚೆನ್ನಾಗಿದ್ರೆ ಆಗ್ತದ, ಅವರನ್ನ ಒಂದು ಪೊಸಿಷನ್ ಅಲ್ಲಿ ಕೂಡಿಸಿರ್ತದೆ. ಕೋಆಪರೇಷನ್ ಆಗ್ಬೇಕು. ಜೊತೆಗೆ ಅವ್ರ ಮೀಟಿಂಗ್ ಅವ್ರು ಮಾಡಿದಷ್ಟು ಪ್ರಾಯಶಃ ಯಾರು ಮಾಡ್ತಾ ಇಲ್ಲ. ಇವಾಗ ಕೂಡ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ, ಟ್ವೀಟ್ ಮಾಡಿದ್ದಾರೆ, ಸಮಸ್ಯೆ ಇದಾವೆ ಅಂತ ಕೂಡ ಒಪ್ಕೊಂಡಿದ್ದಾರೆ. ಅದನ್ನ ಮೊಬೈಲ್ನಲ್ಲಿ ನಮ್ಗೆ ತಂದು ತಂದು ತೋರಿಸಿದ್ರು. ಸಮಸ್ಯೆ ಇದ್ದಿದ್ದು ಗೊತ್ತಿದ್ದದಕ್ಕೆ ನಾವು ಬರ್ತೀವಿ ಸ್ವಾಮಿ, ಪರಿಹಾರ ಏನು ಅಂತ ನಾವು ಕೇಳೋದು. ಗೊತ್ತಾಗ್ತಾ ಇಲ್ಲ ನಮಗೆ ಅನ್ನೋ ರೀತಿನಲ್ಲಿ ಅವ್ರು ಹೇಳಿದಾಗ ಏನ್ ಮಾಡ್ಬೇಕು? ಹೇಳ್ತಾರಲ್ಲ, ಒಂದ್ ಕಡೆ ದೇವ್ರು ಕೊಟ್ರು ಪೂಜಾರಿ ಕೊಟ್ಟಿಲ್ಲ, ದೇವ್ರನ್ನೇ ಕೇಳ್ರಿ ಅನ್ನೋ ರೀತಿನಲ್ಲಿ ಇಲ್ಲಿ ಸರ್ವರನ್ನ ಬೇಡ್ಕೊಂಡ್ಬಿಡ್ಬೇಕಂತ ಹೇಳ್ತಾನೆ. ಯಾಕಂದ್ರೆ ಸರ್ವರನ್ನ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಇಲ್ಲಿ ಸರ್ವರ್ ಅದಕ್ಕೆ ಹೇಳಿದ್ದು. ಆ ಸರ್ವರ್ ಸರಿಯಾಗ್ಲಿ, ಜೊತೆಗೆ ಜನರಿಗೆ ಒಂದಿಷ್ಟು ಏನಾದ್ರು ಈಗ ಹೇಳ್ತಾರಲ್ಲ, ಕೆಲವೊಬ್ರು ಏಜೆನ್ಸಿ ಮೇಲೆ ಅಂದ್ರೆ ಏಜೆಂಟ್ರು ಇರ್ತಾರೆ, ಅದನ್ನ ಕೆಲಸ ಮಾಡಿ ಡಿಪೆಂಡ್ ಇರ್ತಾರೆ. SERVER ಡೌನ್ ಆಯ್ತು ಅಂದ್ರೆ ಅವ್ರ ಹೊಟ್ಟಿ ಬಂದಾಗೋದಿಲ್ಲಲ್ಲ ಸ್ವಾಮಿ. ಕೇಳ್ತದೆ ದಿನ, ನಾಲಿಗೆ ರುಚಿ ಕೇಳ್ತದೆ, ಹೊಟ್ಟಿ ಊಟ ಕೇಳ್ತದೆ, ಅದೆಲ್ಲ ಆಗ್ಬೇಕು. ಇದೊಂದು ಸಣ್ಣ ಚಿತ್ರಣವನ್ನ ಹೃದಯದ ಕಣ್ಣಿಂದ ನೋಡಿ. ನಮಸ್ಕಾರ.
ವೀಕ್ಷಕರೇ, ಈಗ ಅವರು ಹೇಳಿದಂತೆ, ಇರ್ಫಾನ್ ಹೇಳಿದಂತೆ ನಿಜವಾಗ್ಲೂ ಸ್ಮಶಾನ ಅನ್ನಂಗಿದೆ. ನೀವು ನೋಡ್ತಾ ಇದ್ದೀರಿ. ಸ್ಮಶಾನದಲ್ಲಿ ಈಗ ಹೆಣಗಳು ತಾನೇ ಇರ್ತವೆ, ಉಸಿರಾಡೋಕ್ಕಾಗಲ್ಲ ಅನ್ನೋ ಅರ್ಥದಲ್ಲಿ ಕೂಡ ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ವೀಕ್ಷಕರೇ, ಆ ಸ್ವತ್ತು ಈ ಸ್ವತ್ತು SERVER ಸುಸ್ತು ಅಂತ ಹೇಳಿ ಏನು ನಾವು ಎಪಿಸೋಡ್ ಮಾಡ್ತಾ ಇದ್ದೀವಲ್ಲ, ಅದರಲ್ಲಿ ಒಂದು ಲೈವ್ ಎಕ್ಸಾಂಪಲ್ ಅಂತ ಹೇಳ್ತಾನೆ. ಇಲ್ಲಿ ಇರ್ಫಾನ್ ಅವರು ನಮ್ಮ ಜೊತೆಗಿದ್ದಾರೆ. ಇಲ್ಲಿ ವಿಶೇಷವಾಗಿ ಅವರು ಒಂದು ರೀತಿಯಿಂದ ಸಂತ್ರಸ್ತರು ಅಂತ ಹೇಳ್ಬೋದು. ಯಾಕಂದ್ರೆ ಈಗ ನಾವು ಮೇಡಮ್ ಅವ್ರನ್ನ ಕೇಳಿದ್ವಿ, ಅವ್ರು ಹೇಳಿದ್ರು ಬೈರೇಗೌಡರು ಹಿಂಗೆ ಟ್ವೀಟ್ ಮಾಡಿದ್ದಾರೆ. ಬೈರೇಗೌಡರು ಟ್ವೀಟ್ ಮಾಡಿದ್ರೆ ಮುಗೀತಾ? ಜನರ ಸಮಸ್ಯೆ ಕೇಳೋರು ಯಾರು? ಇಲ್ಲಿ ಈಗ ಸಮಸ್ಯೆ ಇರೋರೇ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಗುರುಗಳ.
ಸರ್, ಈಗ ಬಿನಾ ಸಾಹೇಬ್ರಿಗೆ ಅಳಾರ ಯಾರು ಅಂತೇಳಿ ಈಗ ನಿಮ್ಗೆ ಏನಾಗಿ ಸಮಸ್ಯೆ ಸರ್ ತಮ್ದು ಇವಾಗ?
ನನ್ಗೆ ಒಂದು ರಿಜಿಸ್ಟ್ರೇಷನ್ ವಿಚಾರಕ್ಕೆ ನಾನು ಬಂದಿದ್ದೆ.
ಹ್ಮ್
ಬಂದಾಗ since from 1 week at all ನಾನು ಸುತ್ತಾಡ್ತಾ ಇದ್ದೀನಿ, SERVER ಇಲ್ಲ SERVER ಇಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ವಿಜಯಲಕ್ಷ್ಮಿ ಮೇಡಮ್ ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಅವರು ಈ ವಿಚಾರ ಕೇಳಿದಾಗ ನಾನು ಇವತ್ತು ಬರ್ತೇನೆ ನಾಳೆ ಬರೋ ಆಶ್ವಾಸನೆ ನೀಡಿದ್ದಾರೆ.
ಹಾ ಹ್ಮ್
ಈಗ ಬಂದು ತಮ್ಮ ಜೊತೆ ನಾನು ಬಂದು ಭೇಟಿ ಮಾಡಿದೆ.
ಹ್ಮ್
ಭೇಟಿ ಮಾಡಿ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ ಬರ್ತದೆ, ಅದು ಪ್ರಾಬ್ಲಮ್ ಈ ಗವರ್ನನ್ಸ್ ಅಂತಾರೆ. ಈ ವಿಚಾರಕ್ಕೆ those people are careless, Vijayalakshmi madam are helpless.
hmm Helpless. ನಿಜವಾಗ್ಲೂ ಒಳ್ಳೆ ಮಾತು ಹೇಳಿದ್ರಿ. ಬಟ್ ಇದಕ್ಕೆ ಈ ಬೆಕ್ಕಿನ ಕೊಳ್ಳಿ ಗಂಟೆ ಕಟ್ಟೋರು ಯಾರು ಸರ್ ತಮ್ಮ ಪ್ರಕಾರ?
ನಾವೇನು ಮಾಡಕ್ಕಾಗಲ್ಲ, ನಾವು ಒಂದು ಚುನಾಯಿತ ಪ್ರತಿನಿಧಿಗಳಿಗೆ ಆಯ್ಕೆ ಮಾಡ್ತಿ ಕಳ್ಸಿದ್ಯಲ್ಲ, ಅಗ್ರಾಚಾರ ನಮ್ಮ ತಲೆ ಮೇಲೆ ಕಟ್ಕೊಂಡಂಗಾಯ್ತು ಈಗ.
ಹ್ಮ್ ಖಂಡಿತ. ಈಗ ಒಬ್ರು ಅವ್ರು ಹೇಳ್ತಾ ಇದ್ರು ಕಾವೇರಿ ತಂತ್ರಾಂಶದಲ್ಲಿ 3 ಡಿವಿಷನ್ಸ್ ಆಗ್ಬಿಟ್ಟಿದಾವೆ, ಆ 3 ಡಿವಿಷನ್ಸ್ ನಲ್ಲಿ ಒಬ್ರಿಗೊಬ್ರು ಹಂಚ್ಕೊಂಡಿದ್ದಾರೆ.
ಆ ತಿಳುವಳಿಕೆ ಕೊಡಕ್ಕೆ ತಾನೇ ಅವ್ರು ಕೂತಿರೋದು.
ಹ್ಮ್
ಈಗ ವೇತನ ತಗೊಳಕ್ ಕೂತಾರ, ವೇತನ ತಗೋತಾರ ಅವರು. ನಾವಿಲ್ಲಿ ಕೂತಿರೋದೇನಿಗೆ ಹೋರಾಟ ಮಾಡ್ಬೇಕು. ನಮ್ ತಲೆ ನೋವಿರೋದೇನು ಎಕ್ಸಿಕ್ಯೂಷನ್ ಆಗ್ಬೇಕು.
ಹ್ಮ್ ಹ್ಮ್
ಅಮೌಂಟ್ ಟ್ರಾನ್ಸಾಕ್ಷನ್ ಕ್ಲೋಸ್ ಆಗಿದೆ, ನಾಳೆ ದಿವಸ ರಿಜಿಸ್ಟ್ರೇಷನ್ ಆಗಿಲ್ಲ ಅಂದ್ರೆ ಹೊಡೆದಾಟ ಆಗಿ ಯಾರನ್ನಾರು ಜೈಲ್ಗೆ ಹೋಗ್ತಾರೆ, ಯಾರನ್ನಾರು ಒಂದ್ ಪ್ರಕರಣ ಆಗುತ್ತೆ.
ಈಗ ತಾವು ನೇರವಾಗಿ ಹೇಳಿದ್ರಿ ಅವ್ರಿಗೆ, ಆ ದುಬೈಗೆ ಹೋಗ್ತಾರೆ, ಇಲ್ಲ ಅಂದ್ರೆ ಸ್ಟೇಷನ್ ಕೋರ್ಟ್ಗೆ ಹೋಗಿ ಸಾಯ್ತಾರೆ ಅಂತ ಹೇಳಿ.
ಮಶಾನಕ್ಕೆ ಹೋಗ್ತಾರೆ ಇಲ್ಲ ಜೈಲ್ಗೆ ಹೋಗ್ತಾರೆ, ಮೂರ್ ಜನರು ಆಗುತ್ತೆ. ಅದಕ್ಕೆ ಯಾರು ಹೊಣೆ ಅಂದ್ರೆ ಏನ್ ಹೇಳಿದ್ರು ಅವರು?
ಅದ್ರಾಗ
ತಾವು ಕೇಳ್ದಂಗೆ
ಹೌದು, ಈಗ ಅವರು ಒಂದೇ ಹೇಳ್ತಾರೆ, ಈಗ ನಾವು ಹೆಲ್ಪ್ಲೆಸ್ ಅನ್ನಂಗೆ ಹೇಳಿದ್ರು, ನಿಜವಾಗ್ಲೂ ಹೆಲ್ಪ್ಲೆಸ್ ಅನ್ನಂಗೆ. ಇಷ್ಟು ಜನ ಕುತ್ಕೊಂಡಿದ್ದಾರೆ, ನಮ್ಗೆ ಅಲ್ಲಿ ಕಂಡಿದ್ದು ಚಿಪ್ಸ್, ನೀರಿನ ಬಾಟ್ಲಿ, ಸೊಲ್ಯೂಷನ್ ಕಾಣ್ಲಿಲ್ಲ.
ಅಷ್ಟೇ, ಇನ್ನೇನು ಸಿಗಿಲ್ಲ. ಇಲ್ಲ ಸೊಲ್ಯೂಷನ್ 100%.
ಒಪ್ತೀರಾ ಸರ್ ಇದು? ಯಾಕಂದ್ರೆ ಈಗ ಈ ಚಿಪ್ಸ್ ಸರಿಯಾಗಿ ಇಲ್ಲಿ ತಿಂದ್ಬಿಡ್ತಾರೆ, ಆ ಚಿಪ್ಸ್ ಸರಿ ಆಗೋದು ಯಾವಾಗ ಎಲೆಕ್ಟ್ರಾನಿಕ್?
ಹೌದು ಆಗುತ್ತೆ. ಅವ್ರು ಹೇಳ್ತಾ ಇದಾರಲ್ಲ, ಈ ಗವರ್ನೆನ್ಸ್ ಅದು ತಾಂತ್ರಿಕ ಶಾಖೆಯಿಂದ ವರದಿ ಬರ್ಬೇಕು, ಆ ತೊಂದ್ರೆಗೆ ಯಾರು ಅದಕ್ಕೆ ಸರಿಪಡಿಸಕ್ಕಾಗಲ್ಲ ಅಂತ ಹೇಳಿದ್ರಲ್ಲ.
ಹ್ಮ್ ಹ್ಮ್ ಸೊ ಏನ್ ಮಾಡಕ್ ಆಗಲ್ಲ ಅನ್ನಂಗೆ.
ಏನಾಗಲ್ಲ.
ಸೊ ನೀವು ಹೇಳ್ದಂಗೆ ಹೊಡೆದಾರ್ಕಿಂತ ಸಾಯ್ಲಿ ಅಂತ.
ನಮ್ ಗ್ರಾಚಾರ ಈ ಮಾತು ಸರ್ಕಾರಕ್ಕೆ ಸೇರ್ಬೇಕು, ಸರ್ಕಾರ ಕಿವಿಗೆ ಹೋಗಂಗೆ ಸದ್ದಾಗ್ಬೇಕು.
ಹ್ಮ್ ಹ್ಮ್
ಇದಕ್ಕೆ ತಾವೇ ಇದು ಮೂಲಭೂತ ಕಾರಣ, ಮಾಧ್ಯಮನೇ ಮೂಲಭೂತ ಕಾರಣ ಅಂತ ಹೇಳಕ್ ಬಯಸ್ತೀನಿ.
ಈಗ ಬೈರೇಗೌಡರಾದ್ರೂ ಕೂಡ ಈಗ ಶ್ರೀ ಕೃಷ್ಣ ಬೈರೇಗೌಡರು ಏನಿದಾರಲ್ಲ, ಅವರೊಂದು ಹುದ್ದೆ ಕೊಟ್ಟಿದೀವಿ, ನಾವು ಆರಿಸಿ ನಮ್ಮ ಸೇವೆ ಮಾಡ್ಲಿಕ್ಕೆ ಇಟ್ಟವ್ರು, ಮಿನಿಸ್ಟರ್ ಅಂತೇಳಿ ಒಂದು ಪದವಿ ಪಟ್ಟ ಕೊಟ್ಟಿದೀವಿ.
ಹೌದು
ಸೊ ಈಗ ಅವರೇ ದೇವರಂತ ಅಲ್ಲ, ಈ ಸೇವೆ ಮಾಡ್ಬೇಕು ತಾನೆ.
ಹೌದು, ಅವ್ರಿಗೆ ಜವಾಬ್ದಾರಿ ಇದೆ ತಾನೆ, ಜವಾಬ್ದಾರಿ ಸ್ಥಾನದಲ್ಲಿ ಕೂತಿದ್ದವರು ಅವ್ರು ಮಾಡ್ಕೊಡ್ಬೇಕು.
ಸೊ ಈ ಮೂಲಕ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅದೇ ಅವ್ರ ಮೂಲಕ ಏನಂದ್ರೆ ಅವ್ರು ಬಂದಿರೋ ಒಂದು ಸಭೆ ಮಾಡ್ಬೇಕು, ಇಲ್ಲಿ ಜನಸಂಪರ್ಕ ಸಭೆ ಮಾಡಿ ಇಲ್ಲಿ ಏನಿದೆ ಕೊರತೆಗಳನ್ನ ಕ್ಲಿಯರ್ ಮಾಡ್ಕೊಡ್ಬೇಕು ಅಂತದಂತ ಹೇಳಕ್ಕೆ ನಾನು ಬಯಸ್ತೀನಿ.
ಈ ಸಂಕಷ್ಟ ಅವ್ರು ಡೈರೆಕ್ಟ್ ಆಗಿ ನೋಡ್ಬೇಕು, ಲೈವ್ ಆಗಿ ಅಂದ್ರೆ.
ಯಾರಿಲ್ಲ ನಮ್ಗೆ, ನಾವು ಅನಾಥರಾಗಿ ಕೂತಿದೀವಿ ಸದ್ಯಕ್ಕೆ.
ಓಕೆ,
ಇದು ಸರ್ಕಾರಕ್ಕೆ ಗೊತ್ತಾಗ್ಬೇಕು. ಇವತ್ತು ಏನು ನಡೀತಲ್ಲ ಸರ್ಕಾರ ಕಚೇರಿಗಳು ನೋಡಿ ಯಾವ ತರ ಮಶಾಣೆ ತರ ಕೂತಿದೆ.
ಹೌದು.
ಎಲ್ಲೂ ಇಲ್ಲ, ಕೆಲಸನೆಲ್ಲ ಕೈ ಕಟ್ಕೊಂಡು ಕೂತೋ ಪರಿಸ್ಥಿತಿ ಇದೆ. ಕಾರ್ಪೊರೇಷನ್ಗೆ ಹೋದಾಗ ಈ ಸ್ವತ್ತಿನ ಗಲಾಟೆ, ಇಲ್ಲಿ ಬಂದ್ರೆ ಈ ತರ ಜನ ಏನ್ ಮಾಡ್ಬೇಕು? ಉದ್ಯೋಗ ಇಲ್ಲ, ಸೃಷ್ಟಿ ಇಲ್ಲ.
ಹೌದು.
ಭಾಗ್ಯಗಳು ಇಸ್ಕೊಂಡು ತಿನ್ಕೊಂಡು ಕೂತಿರ್ಬೇಕು.
ಓಕೆ.
ಮಕ್ಕಳಿಗೆ ಸಾಕದ್ ಹೆಂಗೆ?
ಸೊ ನಿಮ್ಗೆ ಬೇಸರ ಇದೆ?
ಬಹಳ ಸಿಕ್ಕಾಪಟ್ಟೆ ಬೇಸರ ಆಗಿದೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.